ಕನ್ನಡ ಪದಗಳ ಅರ್ಥ. ಆ ಅಕ್ಷರದ ಪದಗಳು: ಅನುಭಾವಿ ಅನುಭವವುಳ್ಳವನು, ಸಾಕ್ಷಾತ್ಕಾರ ಹೊಂದಿದವನು. ಅನುಭೂತ ಅನುಭವಿಸಿದ. ಅನುಭೂತಿ ಸ್ವಂತ ಅನುಭವಕ್ಕೆ ಬಂದಿರುವ ತಿಳಿವು. ಅನುಭೋಗ ಸುಖ ದುಃಖಾದಿಗಳ ಅನುಭವ, ಸ್ವಾಮ್ಯಕ್ಕೆ ಒಳಪಟ್ಟಿರುವುದು. ಅನುಮತ ಒಪ್ಪಿಗೆ, ಅಭಿಪ್ರಾಯ, ಸಮ್ಮತಿ ಪಡೆದ. ಅನುಮತಿ ಸಮ್ಮತಿ. ಅನುಮಾನ ಊಹೆ, ಸಂದೇಹ. ಅನುಮಿತಿ ಊಹೆ. ಅನುಮೋದ ಅನುಮೋದನ ಅಥವಾ ಅನುಮೋದನೆ, ಒಪ್ಪಿಗೆ, ಸಮ್ಮತಿ. ಅನುಯಾಯಿ ಹಿಂಬಾಲಕ. ಅನುರಕ್ತ ಆಸಕ್ತಿಯುಳ್ಳವನು, ಪ್ರೀತಿಸುವವನು. ಅನುರಕ್ತಿ ಪ್ರೇಮ, ಒಲವು. ಅನುರಣನ ಅನುಸರಿಸಿ ಮುಂದುವರೆದ ಧ್ವನಿ. ಅನುರಾಗ ಪ್ರೀತಿ. ಅನುರೂಪ ಯೋಗ್ಯವಾದವನು, ಸಮಾನವಾದುದು. ಅನುಲಕ್ಷಿಸು ಗಮನಿಸು. ಅನುಲೇಪ ಅಥವಾ ಅನುಲೇಪನ, ಲೇಪನ, ಲೇಪನ ದ್ರವ್ಯ. ಅನುಲೋಮ ರೂಢಿಯಲ್ಲಿರುವ ಕ್ರಮ. ಅನುವದಿಸು ಹೇಳಿಕೊಟ್ಟ ಹಾಗೆ ಹೇಳು, ಭಾಷಾಂತರ ಮಾಡು. ಅನುವರ ಯುದ್ಧ, ಕಷ್ಟ. ಅನುವರ್ತನ ಅನುಸರಣೆ, ಫಲಿತಾಂಶ. ಅನುವರ್ತಿ ಅನುಸರಿಸಿ ನಡೆಯುವವನು. ಅನುವಾದ ಭಾಷಾಂತರ. ಅನುವೃತ್ತಿ ಅನುಕರಣೆ, ಅನುಮೋದನೆ. ಅನುಶಾಸನ ನಿರ್ದೇಶನ, ಶಿಕ್ಷೆ. ಅನುಶೀಲನ ಅಥವಾ ಅನುಶೀಲನೆ ಪರಿಶೀಲನೆ. ಅನುಷ್ಟುಪ್ಪು 8 ಅಕ್ಷರಗಳ ಒಂದು ಬಗೆಯ ಛಂದಸ್ಸು. ಅನುಷ್ಠಾನ ಆಚರಣೆ. ಅನುಸಂಧಾನ ಪರಿಶೀಲನೆ, ಏರ್ಪಾಡು, ಧ್ಯಾನ. ಅನುಸರಣ ಅಥವಾ ಅನುಸರಣೆ ಅನುಸರಿಸಿ ನಡೆಯುವುದು. ಅನುಸಾರ ಹೊಂದಿಕೊಂಡಿರುವುದು. ಅನುಸೂಚಿತ ನಿಯಮಾನುಸಾರವಾಗಿ ಪಟ್ಟಿಯಲ್ಲಿ ವಿವರಿಸಿದ. ಅನುಸ್ಯೂತ ಜೊತೆಯಲ್ಲಿರುವುದು. ಅನುಸ್ವಾರ ಬಿಂದು ರೂಪದ ವರ್ಣ. ಅನುಚಾನ ಪರಂಪರೆಯಾಗಿ ನಡೆದು ಬಂದ ಪದ್ಧತಿ. ಅನೂನ ಕೊರತೆಯಿಲ್ಲದ. ಅನೃತ ಸುಳ್ಳು. ಅನೇಕ ಒಂದಕ್ಕಿಂತ ಹೆಚ್ಚಾದ. ಅನೇಕಪ ಆನೆ. ಅನೌಕಃ ಮರ ಗಿಡ. ಅನೌಪಚಾರಿಕ ಔಪಚಾರಿಕವಲ್ಲದ, ಅನಧಿಕೃತವಾದ. ಅನ್ನ ಆಹಾರ, ಬೇಯಿಸಿದ ಅಕ್ಕಿ. ಅನ್ನಂ ವರೆಗೆ ಆ ಪ್ರಕಾರವಾಗಿ. ಅನ್ನಮಯ ಪಂಚಕೋಶಗಳಲ್ಲಿ ಒಂದು. ಅನ್ನಶುದ್ಧಿ ತುಪ್ಪ. ಅನ್ನಿಗ ಬೇರೆಯವನು. ಅನ್ನಿಗಂ ಆವರೆಗೆ ಅಷ್ಟರಲ್ಲಿ. ಅನ್ನೇವರಂ ಅಲ್ಲಿಯವರೆಗೆ. ಅನ್ಯ ಬೇರೆಯದು, ಬೇರೆಯವನು. ಅನ್ಯತ್ರ ಬೇರೆಯ ಕಡೆ. ಅನ್ಯಥಾ ಬೇರೆ ಬಗೆಯಾಗಿ. ಅನ್ಯಾಯ ನ್ಯಾಯವಲ್ಲದುದು. ಅನ್ಯೋನ್ಯ ಪರಸ್ಪರ ಪ್ರೀತಿ, ಪರಸ್ಪರ. ಅನ್ವಯ ವಂಶ ಸಂಬಂಧ. ಅನ್ವಯಿಸು ಕ್ರಮವರಿತು ಜೋಡಿಸು, ಹೊಂದಿಸು. ಅನ್ವರ್ಥ ಸಾರ್ಥಕವಾದುದು.